news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ತಾಲೂಕಿನಲ್ಲಿ ನದಿ ಮೂಲಗಳಿಲ್ಲದ ಕಾರಣದಿಂದ ಗ್ರಾಮೀಣ ಭಾಗದಲ್ಲಿ ಅಂತರ್ಜಲಾಭಿವೃದ್ಧಿಗೆ ಒತ್ತು ನೀಡಲು ಸಣ್ಣ ನೀರಾವರಿ ಇಲಾಖೆಯ ಯೋಜನೆಯಲ್ಲಿ ಸುಮಾರು ಮೂವತ್ತೊಂದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಚಕ್ ಡ್ಯಾಂ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಗಿದೆ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿ ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಐಬಸಾಪುರ ಗ್ರಾಮದಲ್ಲಿ ಚಕ್ ಡ್ಯಾಂ ನಿರ್ಮಾಣ ಹಾಗೂ ಸೋಲಾರ್ ಲೈಟ್ ಅನ್ನ ಉದ್ಘಾಟಿಸಿದ ನಂತರ ಮಾತನಾಡಿದರು. ಒಂಬತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಜಿಲ್ಲಾ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಚಾಲನೆ ದೊರೆಯಲಿದೆ ಎಂದರು. ಗ್ರಾಮಕ್ಕೆ ದಕ್ಷಿಣ ಪಿನಾಕಿನಿ ನದಿಯ ಸೇತುವೆಯ ಸುಮಾರು ಐವತ್ತು ಲಕ್ಷ ರೂಪಾಯಿ ಹಾಗೂ ರಾಜಕಾಲುವೆಗೆ ಮೂವತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಾಣ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇತುವೆ ನಿರ್ಮಾಣಕ್ಕೆ ಮೂವತ್ತೊಂದು ಲಕ್ಷ ರೂಪಾಯಿ ಹಾಗೂ ರಸ್ತೆ ಚರಂಡಿ ಕಾಮಗಾರಿಗಳಿಗೆ ಹೆಚ್ಚಿನ ಅನುದಾನಗಳನ್ನು ನೀಡಿ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನ ನೀಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮೇಗೌಡ, ಉಪಾಧ್ಯಕ್ಷೆ ಲಕ್ಷ್ಮೀರಾಮು, ಗ್ರಾಮ ಪಂಚಾಯಿತಿ ಸದಸ್ಯ ಆನಂದ್, ಎ ನಾಗಮಣಿ ಮಂಜುನಾಥ್, ಮಾಜಿ ಸದಸ್ಯ ವೆಂಕಟೇಶ್, ಐಬಸಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಬಿ ರಾಜಣ್ಣ, ಜೆಡಿಎಸ್ ಹೋಬಳಿ ಅಧ್ಯಕ್ಷ ಮುನಿರಾಜು, ಮುಖಂಡರುಗಳಾದ ದಿನ್ನೂರು ಕೃಷ್ಣಪ್ಪ, ಕೇಶವ, ನಾಗರಾಜ್, ವೇಣುಮೂರ್ತಿ, ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ಭಾರತಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಗ್ರಾಮದ ವ್ಯಾಪ್ತಿಗೆ ಸೇರ್ತಕ್ಕಂಥ ಈಗಾಗಲೇ ಮೂರು ಚೆಕ್ ಡ್ಯಾಮ್ಗಳು ಪೂರ್ಣಗೊಂಡಿದೆ. ಅದಾದ ನಂತರ ಇದು ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಚೆಕ್ ಡ್ಯಾಮು ಮತ್ತು ಕೆರೆಗಳ ಅಭಿವೃದ್ಧಿಗೆ ಅಂತ ಹಣ ಬಿಡುಗಡೆ ಆಗಿತ್ತು. ಈಗಿನ ಸರ್ಕಾರ ಅದನ್ನು ತಡೆ ಹಿಡಿದಿತ್ತು. ಸರಿ, ಮೊನ್ನೆ ಏನೋ ಮಾತಾಡಿ ಏನೋ ರಿಲೀಸ್ ಮಾಡಿಕೊಡಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಬರೀ ಐವತ್ತೈವತ್ತು ಲಕ್ಷ ಎರಡು ಚೆಕ್ ಡ್ಯಾಮ್ಗೆ ಬಿಡುಗಡೆ ಮಾಡಿಕೊಟ್ರು. ಆ ಬಿಡುಗಡೆ ಮಾಡಿಕೊಟ್ಟ ದುಡ್ಡನ್ನ ಇವತ್ತು ಐಬಸಾಪುರ ಗ್ರಾಮದಲ್ಲಿ ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಮತ್ತು ಚೀಮಾಸ್ನಳ್ಳಿ, ಇನ್ನೊಂದೆಲ್ಲಮ್ಮ ಚೀಮಾಸ್ನಳ್ಳಿನ ಚನ್ನರಾಯಪಟ್ಟಣ ಅಲ್ಲೊಂದು ಚೆಕ್ ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಆದರೆ ಅದು ಬಿಲೋ ಹೋಗಿ ಬರೀ ಮೂವತ್ತ ಒಂದು ಲಕ್ಷಕ್ಕೆ ಟೆಂಡರ್ ಮಾಡಿಕೊಂಡಿದ್ದಾರೆ. ಈ ಕಾಮಗಾರಿ ಉತ್ತಮ ಗುಣಮಟ್ಟದ್ದು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ, ಅಂತರ್ಜಲ ವೃದ್ಧಿ ಆಗೋದಕ್ಕೆ ಅನುಕೂಲ ಆಗೋ ರೀತಿ ಈ ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಬೇಕಾಗಿದೆ. ಇದರ ಜೊತೆಯಲ್ಲಿ ಆ ಬ್ರಿಡ್ಜು, ಐಬಸಾಪುರ ಗ್ರಾಮಕ್ಕೆ ಬರಬೇಕಾದಂಥ ಬ್ರಿಡ್ಜು, ವಿಶೇಷವಾಗಿ ಆ ಜಾಗದಲ್ಲಿ ಬಹಳ ವರ್ಷಗಳಿಂದ ಅಲ್ಲಿ ಮನುಷ್ಯರು ಕೂಡ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಇದ್ದಂಥ ಬ್ರಿಡ್ಜ್ಗೂ ಕೂಡ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಪೂರ್ಣಗೊಂಡು ಅದರ ಮೇಲೆ ವಾಹನಗಳು ಓಡಾಡೋದಕ್ಕೆ ಸೌಲಭ್ಯನ ಒದಗಿಸಿಕೊಟ್ಟಿದೆ. ಇನ್ನು ಎಲ್ಲೆಲ್ಲಿ ನನ್ನ ಹಿಂದಿನಂತ ಕಾಮಗಾರಿಗಳಿದೆ. ಅದನ್ನ ರೈತರಿಗೆ ಅಂತರ್ಜಲ ವೃದ್ಧಿ ಆಗಬೇಕು. ಕೊಳವೆ ಬಾವಿಗಳು ಸಾವಿರದ ಐನೂರು ಅಡಿ ಬರೆದ್ರೂ ನೀರು ಸಿಗದೆ ಇರುವಂತ ಜಾಗಗಳಿರೋದ್ರಿಂದ ಈ ಭಾಗದಲ್ಲಿ ಯಾವುದೇ ನದಿ ಮತ್ತು ಕಾಲುವೆಗಳು ಹರಿದಿರೋದ್ರಿಂದ ಇಂಥ ಒಂದು ಚೆಕ್ ಡ್ಯಾಮ್ಗಳನ್ನ ನಿರ್ಮಾಣ ಮಾಡಿ ಅಲ್ಲಿ ಅಂತರ್ಜಲ ವೃದ್ಧಿ ಆಗೋದಕ್ಕೆ ರೈತರಿಗೆ ಸಹಕಾರಿ ಆಗ್ತದಂತ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದೀವಿ.
ಐಬಸಾಪುರ ಗ್ರಾಮದಲ್ಲಿ ಯುನೈಟೆಡ್ ವೇ ಬೆಂಗಳೂರಿನ ಎನ್ಜಿಒ ವತಿಯಿಂದ ಐಬಸಾಪುರ ಗ್ರಾಮಕ್ಕೆ ಇನ್ನೂರ ಐವತ್ತು ಸೋಲಾರ್ ದೀಪಗಳು ಅಳವಡಿಕೆ, ಒಂದು ಸೋಲಾರ್ ದೀಪದ ಒಟ್ಟು ಸುಮಾರು ಅಂದಾಜು ಮೊತ್ತ ಮೂವತ್ತೈದು ಸಾವಿರ ರೂಪಾಯಿಗಳು, ಇನ್ನೂರ ಐವತ್ತು ಸೋಲಾರ್ ದೀಪಗಳು ಉಚಿತ ಎಂದು ಯುನೈಟೆಡ್ ವೇ ಬೆಂಗಳೂರಿನ N G O Devanahalli taluk I R D P project manager V Srinivas ಅವರು ಸೋಲಾರ್ ಬಗ್ಗೆ ಮಾತನಾಡಿದರು.
ನಮ್ಮ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ನಾವು ಯುನೈಟೆಡ್ ವೇ ಬೆಂಗಳೂರು ಆ, ಒಂದು ಎನ್ ಜಿ ಒದಲ್ಲಿ Devanahalli taluk I R D P project manager ಆಗಿ ಕಾರ್ಯನಿರ್ವಹಿಸ್ತಾ ಇದ್ರಿ. ಆ, ನಾವು ಸಿ ಎಸ್ ಆರ್ ಫಂಡ್ ಅಂದರೆ ಏನು ಒಂದು ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ಆ, ಐಬಸಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಆ, ಬರೋಂಥ ವ್ಯಾಪ್ತಿ ಎಲ್ಲ ಹಳ್ಳಿಗಳಲ್ಲಿ ಆ, ಸುಮಾರು ಒಂದು ಆ, ಇನ್ನೂರ ನಲವತ್ತೈದು ಸೋಲಾರ್ ದೀಪಗಳನ್ನ ಅಳವಡಿಸ್ತಾ ಇದ್ರಿ. ಈಗ ತಮ್ಮದು ಉದ್ದೇಶ ವಿದ್ಯುತ್ ಆ, ಉಳಿತಾಯ ಆಗಬೇಕು ಮತ್ತು ಏನು ಒಂದು ವಿದ್ಯುತ್ ಬಿಲ್ ಬರ್ತಾ ಇದೆಯೋ ಅದು ಪಂಚಾಯತಿಗೆ ಬರ್ಡನ್ ಆಗ್ತಾ ಇದೆ. ಇದು ಆ, ವಿದ್ಯುತ್ ಉಳಿತಾಯ ಆಗೋದ್ರಿಂದ ಆ ಒಂದು ಆ- ಆ ಹಣನ ಬೇರೆ ಒಂದು ಉದ್ದೇಶಗಳಿಗೆ ಬಳಸಬೇಕು ಅನ್ನೋದು ಉದ್ದೇಶದಿಂದ ನಾವು ಇವತ್ತು ಸೋಲಾರ್ ದೀಪಗಳನ್ನ ನಾವು ಈ ಗ್ರಾಮದ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲೂ ಸಹ ನಾವು ಅಳವಡಿಸ್ತಾ ಇದ್ವಿ.
ಈ ಪಂಚಾಯತಿನಲ್ಲಿ ಎಷ್ಟು ಆಗ್ತಾ ಇದ್ದೀರಿ?
ಧನ್ಯವಾದ. ಈ ಪಂಚಾಯತಿಯಲ್ಲಿ ಇನ್ನೂರ ನಲವತ್ತೈದು ಸೋಲಾರ್ ದೀಪಗಳನ್ನ ಅಳವಡಿಸ್ತಾ ಇದ್ರಿ.
ಇಡೀ ತಾಲೂಕಲ್ಲಿ?
ತಾಲೂಕು ಹಳ್ಳಿಯಲ್ಲಿ ಇನ್ನೂರ ಎರಡು ಸೋಲಾರ್ ಲೈಟ್ ಅಳವಡಿಸಿದ್ರಿ. ಈ ಥರ ನಾವು ಪಂಚಾಯತಿಗಳನ್ನ ಆಯ್ಕೆ ಮಾಡಿ ಅಲ್ಲಿ ಆ, ಏನು ಒಂದು ಅವಶ್ಯಕತೆ ಇದೆ, ಮೂಲಭೂತವಾಗಿ ಅವಶ್ಯಕತೆ ಇರೋಂಥದ್ದು. ಈಗ ಗಂಗವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಡಿಜಿಟಲ್ ಲೈಬ್ರರಿ, ಒಂದು ಮೀಟಿಂಗ್ ಹಾಲು, ಕಾಂಪೌಂಡು, ಕುಂಟೆ ಅಭಿವೃದ್ಧಿ ಪಡಿಸುವಂಥದ್ದು, ಮತ್ತು ಸೋಲಾರ್ ದೀಪಗಳು ಅಳವಡಿಸುವಂಥದ್ದು, ಮತ್ತು ಬಟರ್ಮಾರೇನಹಳ್ಳಿ ಶಾಲೆಯಲ್ಲಿ ಆ, ಒಂದು ಬ- ಸುಸಜ್ಜಿತವಾದಂಥ ಒಂದು ಕಟ್ಟಡ ನಿರ್ಮಾಣ, ಶೌಚಾಲಯ ನಿರ್ಮಾಣ ಮತ್ತು ಅಂಗನವಾಡಿ ದುರಸ್ತಿ, ಇಷ್ಟೆಲ್ಲ ಕಾರ್ಯಗಳನ್ನು ನಾವು ಸಿ ಎಸ್ ಆರ್ ಫಂಡಲ್ಲಿ ನಾವು ಆ, ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ಕೊಂಡಿದ್ದೀವಿ.
ಯಾಕ ಸಂಸ್ಥೆನಿಂದ ಇವಾಗ ಮಾಡ್ತಾರೆ?
ಸರ್, ಯುನೈಟೆಡ್ ವೇ ಬೆಂಗಳೂರು ಅಂದ್ಬಿಟ್ಟು ಒಂದು ಎನ್ ಜಿ ಒ, ನಮಗೆ ಕಾಲಿನ್ಸ್ ಏರೋಸ್ಪೇಸ್ ಅಂದ್ಬಿಟ್ಟು ಆ, ಅದಕ್ಕೆ ಸಿ ಎಸ್ ಆರ್ ಕಂಪ್ನಿಯವರು ನಮಗೆ ಹಣನ ಪ್ರೊವೈಡ್ ಮಾಡ್ತಾವ್ರೆ. ನಮ್ಮದೊಂದು ನಾನ್ ಪ್ರಾಫಿಟ್ ಆರ್ಗನೈಜೇಷನ್ನು. ನಾವೊಂದು ಆ, ಸಮಾಜಕ್ಕೆ ಒಂದು ಸರ್ವಿಸ್ ಕೊಡಬೇಕು, ಒಂದು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸಮಾಜದಲ್ಲಿ ಹಿಂದುಳಿದವರಿಗೆ ಒಂದಷ್ಟು ಅಭಿವೃದ್ಧಿ ಕ- ಆ, ಕಾರ್ಯ ಮಾಡಬೇಕು, ಅವರಿಗೆ ಒಂದು ಸಪೋರ್ಟಿವ್ ಆಗಿ ನಾವು ನಿಲ್ಲಬೇಕು ಅನ್ನೋದು ನಮ್ಮದು ಉದ್ದೇಶ. ಈಗಾಗಲೇ ನಾವು ಆ, ಗಂಗವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸ್ತ್ರೀಶಕ್ತಿ ಸಂಘಗಳಿಗೆ ಕುರಿ ಮೇಕೆ ಕೊಡುವಂಥದ್ದು ಸಹ ನಾವು ಈಗಾಗಲೇ ನಾವು ಮಾಡಿದ್ರಿ. ಇದ್ರ ಜೊತೆಗೆ ಮೇಣದ ಬತ್ತಿ ತಯಾರಿಕೆ ಇರ್ಬೋದು, ಪೇಪರ್ ಬ್ಯಾಗ್ ಇರ್ಬೋದು, ಮ- ಬೇರೆ ಬೇರೆ ಇತರೆ ಸ್ತ್ರೀಶಕ್ತಿ ಸಂಘಗಳಿಗೂ ಸಹ ಅವ್ರನ್ನೂ ಒಂದು ಆರ್ಥಿಕವಾಗಿ ಪುನಶ್ಚೇತನ, ಅವ್ರನ್ನ ಆರ್ಥಿಕವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ತ್ರೀಶಕ್ತಿ ಸಂಘಗಳಿಗೂ ಸಹ ಸಹಾಯ ಸಹಾಯ ಮಾಡ್ತಾ ಇದ್ವಿ.
ಎಲ್ಲ ಉಚಿತನಾ?
ಎಲ್ಲ ಫ್ರೀ.
ಸೋಲಾರ್ದು ಇವಾಗ ಆಗ್ತಾ ಇರೋದು?
Solar free sir. ನಾವು ಯಾವುದೇ ಒಂದು ಹಣ ಯಾವುದೇ ಸಮ ಇದರಿಂದ ಪಂಚಾಯತಿಯಿಂದಾಗಲಿ ಸರ್ಕಾರದಿಂದಾಗಲಿ ಬರ್ತಾ ಇಲ್ಲ. ಇದು ದಾನಿಗಳು ಕೊಟ್ಟಿರೋಂಥದ್ದು. ಸಿ ಎಸ್ ಆರ್ ಅನುದಾನದಲ್ಲಿ ನಾವು ಒಂದು United way Bengaluru N G O ಮುಂದೆ ಬಂದು ಆ, ಇದನ್ನೆಲ್ಲ ನಾವು ಆ, ಮಾಡಿಕೊಡ್ತಾ ಇದ್ರಿ ಸರ್ಕಾರಿಗಳೆಲ್ಲ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.